ಹುಣ್ಣಿಮೆ ದಿನ ಸೂರ್ಯದೇವ ಹೆಂಗೆ ಕಾಣಿಸಾಕತ್ತ ನೋಡ್ರಿ. ಈಗಷ್ಟು ನಾವು ಉದಯ ಆಗತ್ತಾನ ಅಂದ್ರೆ 5:30ಗತಿ ಉದಯ ಆಗಿರ್ತಾನಂತ ಅನಿಸ್ತೈತಿ. ಆದ್ರೆ ನಮ್ಗೆ ಕಾಣಿಸೋದು 6:30 ಹೀಗೆಲ್ಲ, 6:45ಕ್ಕೆ ಹೀಗೆಲ್ಲ ಕಾಣಿಸ್ಕೋತಾನ. ಕ್ಷಣ ಕ್ಷಣಕ್ಕೂ ಹೆಂಗೆ ಮ್ಯಾಗ ಬರ್ತಾನೆ ನೋಡ್ರಿ. ನಮ್ಮ ಪಪ್ಪಿ ಅಂತೂ ಇಲ್ಲೇ ಮಕ್ಕೊಂಡಿರ್ತೈತಿ. ನಮ್ಮ ಯಜಮಾನ್ರು ಏನು ಮಾಡಾಕತ್ತಾರಂದ್ರೆ ನಮ್ಮ ಮನೆಯವರು ಚಹಾ ಕಾಸುಗಳಾಗತ್ತಾರ. ನಂದು ಜಳಕ ಪೂಜೆ ಆತ. ಟೈಮ್ ಈಗ 6:53 ಆತು ನೋಡ್ರಿ. ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಲಾಗ, ಇವತ್ತಿನ ರುಟೀನ ಹೆಂಗಿರ್ತದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವತ್ತು ಹುಣ್ಣಿಮೆ, ಹೋಳಿ ಹುಣ್ಣಿಮೆ. ನಾವು ಒಂದೇ ದಿನ ಸೆಲೆಬ್ರೇಷನ್ ಮಾಡ್ತೇವೆ. ಹುಣ್ಣಿಮೆ ಇರ್ತೈತಿ, ನಾಳೆ ಏನ ಕಾಮದಹನ ಆಕೈತಲ್ಲ, ಆ ಕಾಮದಹನದ ಅಷ್ಟು ಬಣ್ಣ ಆಡಿ ಸೆಲೆಬ್ರೇಷನ್ ಮಾಡ್ತೀವಿ. ಇವತ್ತು ನಾನು ಹೋಳ್ಗೇನು ಮಾಡಂಗಿಲ್ಲ, ನನಗೊಂದಿಟ್ಟು ಹೆಲ್ತ್ ಪ್ರಾಬ್ಲಮ್ಮ. ಹಾಗಾಗಿ ಕಡಲೆಬೇಳೆ ಪಾಯಸ ಮತ್ತು ಚಪಾತಿ ಪಲ್ಯ ಇಷ್ಟು ಮಾಡ್ತೇನೆ. ಈ ಶಾವ್ಗೆ ಉಪ್ಪಿಟ್ಟು ಮಾಡಿಬಿಡಲ್ಲ.
ನಿನಗೆ ಏನು ತಿಳಿದತ್ತ ಅದನ್ನು ಮಾಡು. ಒಟ್ಟು ನಾಷ್ಟ ಮಾಡಿ ಅಂತ ನೋಡು. ಅವಲಕ್ಕಿ ಮಾಡು, ಉಪ್ಪಿಟ್ಟು ಮಾಡು, ಶಾವಿಗೆದು ಮಾಡು. ಒಂದಿಟ್ಟು ಕುಡಿಬೇಕು ಚಾ ಭಾಳ ತಗೋ ಒಟ್ಟು.
ಇಟ್ಟ ನೋಡ್ರಿ, ಇಂಥ ಅಪರೂಪದ ಗಂಡ ಎಲ್ಲಾದ್ರೂ ಸಿಗೋದುಂಟೆ? ಇಟ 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 ಸಾಕು ಸಾಕು ಸಾಕು. ಈಗ ನೀರು ಯಾಕೆ ಹಾಕಿದಕ್ಕ?
ಯಾಕೆ ಹಾಕ್ಯಾರ?
ಹಾಂ, ಮತ್ತು ಕುದ್ದಿಲ್ಲ ಹಂಗಾರ ಚಾ.
ಈಗ ನಾನು ಕುಡಿತೇವೆ ಒಂದು.
ನೋಡ್ತೇನೆ, ನಾ ಕುಡಿಯಂಗಾದ್ರೆ ಕುಡಿತೇನೆ, ಇಲ್ಲ ಅಂದ್ರೆ ನೀನ ಕುಡಿ. ಇಷ್ಟು ಸಿಂಪಲ್.
ಯಾಕಂದ್ರೆ ನಿಮ್ಮ ದಿವಸ 1 ಲೀಟ್ರ್ ಎಮ್ಮೆ ಹಾಲು ತೊಗೊಂಡು ಹಾಲು ಗಟ್ಟಿ ಹಂಗೆ ಚಾ ಮಾಡಿ ಕುಡಿತಾಳೆ ನಿನಗೆ.
ನಿಮ್ಮ ಅಮ್ಮ ಕೊಟ್ಟಿದ್ದು ಆಕಳಿದ್ದು ನಾ ಸಣ್ಣಕ್ಕಿದ್ದಾಗ.
ಹಾಲು ಕಾಸು.
ಬೆಣ್ಣೆ ಬೆಣ್ಣೆ ತಿಂತಿದ್ ನಮ್ಮ ಮಗಳ. ನಮ್ಮ ಅವ್ವ ನಂಗೆ ಬೆಣ್ಣಿನೂ ತಿನ್ಸ್ಯಾಳ, ಹಾಲು ಕುಡ್ಸ್ಯಾಳ. ಜವಾರಿ ಆಕಳುಗಳಿದ್ದು ರೀ, ಇಲ್ಲಿವ ಇಲ್ಲಿವ ಇದ್ದು ಈಗ.
ಹಾಂ, ಅದನ್ನು ಹುರಿದಿಟ್ಟ 8 ದಿನ ಆತನ ಅದನ್ನ ಮಾಡಿಬಿಡಿ ಶಾವಿಗೆದ ತಿಂದು.
ಇವು ಅರ್ಧ ಕೆಜಿ, 1 ಕೆಜಿ, ನೀವು ಅರ್ಧ ಕೆಜಿ ಇರ್ಬೋದಿಲ್ಲ. ಹೊರಗೆ ಹೋಗಿ ಇವನ್ನ ಸ್ವಚ್ಛ ಮಾಡ್ಕೊಂಡ್ ಬರ್ತೇನೆ. ಸ್ವಚ್ಛ ಮಾಡ್ಕೊಂಡ್ ಬಂದ ಮತ್ತೆ ಆಮ್ಯಾಗ ಸಿಗ್ತೇನೆ.
ಇಡೀ ಇಡೀ ತಿನ್ನ ಕುಡಿಯೋದನ್ನ ಚಾ ಆತ ತಗೊಂಡ್ ಅರ್ಧ.
ಯಾಕ?
ತಗೋ. ಚಾ ಆತ ಧನ್ಯದ. ಮೊದ್ಲ ನಾವು ನಿದ್ದಿಗಟ್ಟಾಗ ಕೊರ ಕೊರ ಮಾಡ್ಬೇಡ, ನಾವು BP ಹೋಗ್ತೈತಿ. ಸುಮ್ಮ ನಿದ್ದಿಗಟ್ಟಾಗ ಸೊನ್ನೆಗೆ ಇರೋದು ನಮ್ಮ ಜೋಡಿ.
ಒಟ್ಟು ನಂದ ನಿಂದ ಬಾಯ್ ನಂದ ನಿಂದ.
ರಾತ್ರಿನೂ ಊಟ ಮಾಡಂಗಿಲ್ಲ.
ಹೊಟ್ಟೆ ನಂದ ನಿಂದು.
ಹಾ.
ನಮ್ಮ ಮನೆಯವ್ರು ನೋಡಿ ರಸ್ ತೊಗೊಂಬಂದ ರಸ್ ತಿನ್ನಾಕತ್ತಾರ. ಈಗ ನಂಗೆ ಹೊಟ್ಟೆ ಸಿಗಕ್ಕೆ ನಿನ್ನೆ ಮುಂಜಾನೆ ಊಟ ಮಾಡಂಗಿಲ್ಲಲ್ಲ, ಮಧ್ಯಾಹ್ನ 2 ರೊಟ್ಟಿ ಇಷ್ಟ ತಿಂದೆ, ಅನ್ನ ಪನ್ನ ಏನಿಲ್ಲ, ಕಿಚಡಿ ಮಾಡಿರ್ಕಿಲ್ಲ. 2 ರೊಟ್ಟಿ ಸಾರು ಒಂದು ಬಾಯ್ಲ್ ಮಾಡಿದ ತತ್ತಿ ಇಷ್ಟು ತಿಂದೇನಿ. ರಾತ್ರಿ ಏನಂದ್ರೆ ಏನೂ ಊಟ ಮಾಡಿಲ್ಲ. ನಂಗೆ ತಲೆ ಹೊಡ್ಯಾಕ ಶುರು ಆಗ್ಬಿಡುತ್ತೆ, ಹಾಗಾಗಿ ಸುಮ್ಮನೆ ಮಕ್ಕೊಂಡ್ಬಿಟ್ಟೇನಿ. ಅದಕ್ಕೋಸ್ಕರ ನಮ್ಮ ಯಜಮಾನ್ರು ಕಾಳಜಿ ವಹಿಸಾಕತ್ತಾರ. ಈಗ ಖರೆ ಅಂದ್ರೆ ಅವರು ನಿನ್ನೆ 9 ಗಂಟೆಯಿಂದ ನೀರು ಹಸಾಕತ್ತಾರ. ರಾತ್ರಿ 9 ಗಂಟೆಯಿಂದ ಒಂದು ತಟಕ್ಕೆ ಮಗ್ಲ ಹಚ್ಚಿ ಮಕ್ಕೊಂಡಿಲ್ಲ. ಅಲ್ಲಿ ಆಚೆಕಡೆ ಹೊಲಕ್ಕೆ ಹೋಗಿ ನೀರು ಹಾಸಿ ಬಂದ. ಈಗ ಇಲ್ಲಿ ಕೆರೆ ನೀರು ಇದಾವಲ್ಲ, ಈಗ ಕಬ್ಬಿ ಬಿಟ್ಟಾರ ಕೆರೆ ನೀರ. ಇನ್ನು ಎಷ್ಟೊತ್ತನ 9 10 ಗಂಟೆ ತನಕ ಆಕೈತನ. ಇವರು ಕರೆಂಟ್ ರಾತ್ರಿ ಟೈಮ್ ಕೊಟ್ಟು ಹೆಂಗೆಲ್ಲ ಮಾಡಿಬಿಡ್ತಾರಂತಂದ್ರೆ ರೈತರಿಗೆ ಮಾತ್ರ ಟೈಮ್ ಇದನ್ನ ಮಾಡ್ತಾರೆ ನೋಡ್ರಿ. ಅದೇ ಸಿಟಿಯಲ್ಲೆಲ್ಲ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳಿಗೆಲ್ಲ ಹಿಂಗೆ ಟೈಮ್ ಕೊಡಂಗಿಲ್ಲ, ಅವು 24 ಅವರ್ ಇರ್ತಾವೆ. ಅವ್ರು ಕರೆಂಟ್ ಬಿಲ್ ಕಟ್ತಾರೆ, ನಾವು ಕಟ್ಟಂಗಿಲ್ಲ ಅಂತಂದ್ರೆ ನಾವು ಬೆಳೆದಾಗಲ್ರಿ ಇಡೀ ಜನರೆಲ್ಲ ಊಟ ಮಾಡೋದು. ಅದು ರೈತರಿಗೆ ಮಾತ್ರ ರೂಲ್ಸ್, ಉಳ್ಕೆದವ್ರಿಗೆ ಯಾರಿಗೂ ರೂಲ್ಸ್ ಇಲ್ಲ. ಇಂಥ ಎಲ್ಲ ಸರ್ಕಾರ ಇದ್ದಾಗ, ಇದು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಅಂತ ಅಷ್ಟೇ ಅಲ್ಲ, ಎಲ್ಲ ಸರ್ಕಾರ BJP ಇರಲಿ ಕಾಂಗ್ರೆಸ್ ಇರಲಿ ಅವ್ರು ಶಿಫ್ಟ್ ಚೇಂಜ್ ಮಾಡೇ ಮಾಡ್ತಾರೆ. ರಾತ್ರಿ ವಯಸ್ಸಾದವರು ಅಥವಾ ಗಂಡು ಮಕ್ಕಳು ಇಲ್ಲದೆ ಇರೋರು, ದೊಡ್ಡ ದೊಡ್ಡವ್ರು ಇಲ್ಲದೆ ಇರೋರು, ಹಿಂಗೆ ಅವರೆಲ್ಲ ಹೆಂಗೆ ನೀರು ಹಾಸ್ಬೇಕು ನೋಡ್ರಿ. ಕೆರೆ ಇದ್ರೆ ಕೆರೆ ಬಿಟ್ರೆ ಬ್ಯಾಸ್ಗೆಲ್ಲ ಸಂಜೆ ಒಣಗಿರ್ತೈತಿ, ರಾತ್ರಿ ಪೂರ್ತಿ ನೀರು ಕುಡಿದು ಬಿಡ್ತೈತೆ. ಅದು ಹೊಲಕ್ಕೆ ಆಗ್ಬೇಕಾಗಿರೋದು ಅಲ್ಲೇ ಹೋಗ್ಬಿಡ್ತೈತಿ ಭೂಮಿ ಒಳಗನ, ಬೆಳಗ್ಗೆ ನೀರನ್ನ ಇರಂಗಿಲ್ಲ. ಅದು ಏನು ಮಾಡೋದು ನೋಡ್ರಿ, ರೈತರ ಕಷ್ಟ ಕೇಳೋರು ಯಾರೂ ಇಲ್ಲ.
ಏಳು ಶಂಭೋಲಿಂಗ, ಏಳು ಶಂಭೋಲಿಂಗ.
ಹಂಗ ನಾವು ಮತ್ತೆ ರೈತರಿಗೆ ನಾವು ದೇಶಕ್ಕೆ ಅನ್ನ ಹಾಕ್ತೇವಿ, ನಮ್ಗೆ ಬೇಕಾದಷ್ಟು ತ್ರಾಸ ಆದ್ರೂ ಸಹಿಸ್ಕೊಂಡು ನುಂಗ್ಕೊಂಡು ನುಂಗ್ಕೊಂಡು ಮತ್ತು ಜೀವನ ಮಾಡಬೇಕು. ಏನು ಮಾಡಕತ್ತೈತೆ ಹೇಳ್ರಿ, ಏನು ಮಾಡೋಕೆ ಆಗಂಗಿಲ್ಲ. ಈ ನೈಟಿ ಇದೆ ಲಾಸ್ಟ್, ನಾಳೆ ಇದ್ರ ಮ್ಯಾಗನ ಬಣ್ಣ ಆಡಿ ಇದು ಕಲರ್ ಹೋಗೈತಂತಂದ್ರಿ, ಕಲರ್ ಹೋಗಿಲ್ಲ, ಈ ಕಲರ್ ಇರೋದನ್ನ ಸ್ಕಿನ್ ಕಲರ್ನಾಗ ಐತಿ ಇದು. ತಗೊಳ್ಳೋದ ಫಸ್ಟ್ ನಾನು ಇದು ಕಲರಿಂದ ತಗೊಂಡನಿ, ಆದ್ರೆ ಒಂದಿಟ್ಟು ಹಳೇದಾಗಿರ್ತೈತಿಲ್ಲ, ಹಾಗೆ ಕಲರ್ ಸ್ವಲ್ಪ ಹೋಗಿರ್ತೈತಿಲ್ಲ ಅಂತಲ್ಲ. ಲಾಸ್ಟ್ ಇದು ಹಿಂದೆ ಎಲ್ಲೆಲ್ಲೋ ಎಲ್ಲೇ ಒಂದು ಕಡೆ ಅಷ್ಟೇ ಹೋಲ್ ಬಿದ್ದೈತಿ ಹಿಂದೆ. ನಾಳೆ ಒಂದಿನ ಮುಗೀತು, ಇನ್ನು ಹಾಕ್ಕೊಳಂಗಿಲ್ಲ. ಹಿಂದ್ಗಡೆ ಒಮ್ಮೆ ಹಂಗ ಅಂದಿದ್ನಿ, ಬಟ್ ಇಲ್ಲ, ಇನ್ನು ಹಾಕ್ಕೊಳಂಗಿಲ್ಲ. ಯಾಕಂದ್ರೆ ನಾನು ಚಂದ ಕಾಣಿಸ್ಲಿ ಅಂತ ನೀವು ಇಷ್ಟಪಡ್ತಿರ್ತೀರಿ, ಅದಕ್ಕೋಸ್ಕರ ನನ್ನ ಗಂಡ ಡ್ರೆಸ್ ಕೊಡ್ಸಂಗಿಲ್ಲ ನೋಡ್ರಿ. ನೀವು ಹೇಳ್ರಿ, ಡ್ರೆಸ್ ಕೊಡ್ಸ್ರಿ ಚಂದ ಚಂದನು ಕಮ್ ಕಮ್ಮನು ಅಂತೇಳಿ. ನಾನೀಗಿಲ್ಲೇ ಶಾವಿಗೆ ಉಪ್ಪಿಟ್ಟು ಮಾಡಿದ್ರ ಅಥವಾ ಶಾವಿಗೆ ಮೊನ್ನೆನ ಹುರಿದು ಇಟ್ಟಿದ್ನಿ, ಮಾಡೋದು ಕ್ಯಾನ್ಸಲ್ ಆಯ್ತು, ಹಂಗಾಗಿ ಹಂಗೆ ಇಟ್ಟಿದ್ನಿ ಅವನ್ನ. ಜೀರಿಗೆ, ಸಾಸ್ವೆ ಮತ್ತು ಕರಿಬೇವು ಕಡ್ಡಿ ಸಮೇತ ನಾನು ಹಂಗೆ ಕೆಲವೊಂದು ಸಲ ಹಂಗೆ ಹಾಕೊಂಡ್ಬಿಡ್ತೇನೆ, ಯಾಕಂದ್ರೆ ಕಡ್ಡಿ ಕಡ್ಡಿ ಚೆಲ್ಲಾಕೈತಲ್ಲ ಅದು. ಫಸ್ಟ್ ನಾನು ಮೆಣಸಿನ್ಕಾಯಿ ಹಾಕೋತೇನೆ ಎಣ್ಣೆ ಒಳಗೆ, ಯಾಕಂತಂದ್ರೆ ಎಣ್ಣೆ ಇದು ಖಾರ ಬಿಟ್ಟು ಬಿಡ್ತೈತಿ, ಮತ್ತು ಮೆಣಸಿನ್ಕಾಯಿ ಪೂರ್ತಿ ಫ್ರೈ ಆಗ್ಬಿಡ್ತಾವಲ್ಲ, ಅವು ತಿನ್ನೋ ಮುಂದೂ ಖಾರ ಹತ್ತಂಗಿಲ್ಲ. ಅದಕ್ಕೋಸ್ಕರ ನಾನು ಫಸ್ಟ್ ಮೆಣಸಿನ್ಕಾಯಿ ಹಾಕೋತೇನೆ, ಆಮ್ಯಾಗ ಉಳ್ಳಾಗಡ್ಡಿ ಹಾಕೋತೇನೆ. ನಾನು ಟೊಮೆಟೊ ನತಿ ಹಾಕಂಗಿಲ್ಲ, ನಮ್ಮ ಮನೆಯವ್ರಿಗೆ ಇಷ್ಟ ಆಗಂಗಿಲ್ಲ. ಮತ್ತು ನಮಗೆ ಹೆಂಗೆ ಇಷ್ಟ ಆಗ್ತೈತಲ್ಲ ಹಂಗೆ ಮಾಡ್ಕೊಂಡು ತಿಂದಾಗನ ಅದು ನಮ್ಗೆ ರುಚಿ ಅಂತ ಅನಿಸ್ತೈತಿ. ಕೆಲವರೆಲ್ಲ ಉಪ್ಪಿಟ್ಕ ತರಕಾರಿ ಹಾಕ್ತಾರ. ಅಂದ್ರೆ ವಟಾಣಿ ಇದ್ರೆ ವಟಾಣಿ, ಕ್ಯಾರೆಟ್ ಇವನ್ನೆಲ್ಲ ಕಟ್ ಮಾಡಿ ಹಾಕ್ತಾರ, ಬೀನ್ಸ್ ಹತ್ತಿ. ನಮ್ಮ ಕಡೆ ನಾವು ಹಾಕಂಗಿಲ್ಲ. ನಾವು ಉಪ್ಪಿಟ್ಟು ಅಂತಂದ್ರೆ ಹಿಂಗ ಮಾಡ್ತೀವಿ. ಹಿಂಗೆ ಮಾಡಿದ್ರೆ ಅದು ರಿಯಲ್ ಟೇಸ್ಟ್ ಬರ್ತೈತೆ ಅಂತ ಹೇಳ್ತಾರ. ಹಂಗೇನಾರು ಹಾಕಿದ್ವಿ ಅಂದ್ರೆ ತಿನ್ನಂಗೇ ಇಲ್ಲ. ಉದ್ದಿನ ಬೇಳೆ ಕಡ್ಲಿ ಬೇಳೆ ಹಾಕೋದನ್ನು ಭಾಳ, ಜೀರಿಗೆ ಹಾಕಿಲ್ಲ, ಮತ್ತೆ ಜೀರಿಗೆ ಹಾಕಿದೆ ನೋಡಿ ಮತ್ತೆ. ಭಾಳ ಭಾಳ ರೇರ್ ಹಾಕೋದು. ಅರ್ಶಿನ ಪುಡಿ ಒಮ್ಮೊಮ್ಮೆ ಹಾಕ್ತೇನೆ, ಒಮ್ಮೊಮ್ಮೆ ಹಾಕಂಗಿಲ್ಲ. ಉಪ್ಪಿಟ್ಕ ನೀವು ಒಂದ್ಸಲ ಹುಣಸೆ ಹಣ್ಣು ಮತ್ತು ಸ್ವಲ್ಪ ಬೆಲ್ಲ ಹಾಕಿ ನೋಡ್ರಿ, ಅದ್ರ ರುಚಿನ ಬೇರೆ ನೋಡ್ರಿ. ನಮ್ಮ ಕಡೆ ಮದ್ವೆ ಮನೆಗಳಲ್ಲಿ ಏನು ಮಾಡ್ತಾರ, ಈಗ ಮಿಡಲ್ ಕ್ಲಾಸ್ ಹಳ್ಳಿಗಳ ಕಡೆ ಫಸ್ಟ್ ಮುಂಜಾನೆ ನಾಷ್ಟಾಕ ಉಪ್ಪಿಟ್ಟನೇ ಇರ್ತೈತಿ, ಉಪ್ಪಿಟ್ಟು ಚುರ್ಮರಿ ಇರ್ತೈತಿ. ನಾನು ಕೊತ್ತಂಬರಿನ ಈಗ ಹಾಕೊಂಡ್ಬಿಡ್ತೇನೆ. ಇಲ್ಲ ಹುಣಸೆ ಹಣ್ಣಿನ ರಸ ನೋಡ್ರಿ, ಹುಣಸೆ ಹಣ್ಣು ನೆನ್ಸಾಕಿಟ್ಟೇನಿ. ಶಾವ್ಗೆ ಉಪ್ಪಿಟ್ಟ, ಬಟ್ ಇದಕ್ಕೂ ನಾನು ಹುಣಸೆ ಹಣ್ಣನ್ನ ಹಾಕೋತೇನೆ. ಅಯ್ಯೋ ಹುಣಸೆ ಹಣ್ಣು ಹಾಕ್ತಾರ, ಹಂಗೆ ಮಾಡ್ತಾರ, ಹಿಂಗೆ ಮಾಡ್ತಾರ ಅಂತಂತಾರ. ಬಟ್ ಮಾಡಿ ತಿಂದು ನೋಡಿದಾಗನ ಅದ್ರ ರುಚಿ ನಮ್ಗೆ ತಿಳಿತೈತಿ ನೋಡ್ರಿ. ಇದ ಹೊಸ ಹುಣಸೆ ಹಣ್ಣು, ಹಂಗಾಗಿ ಹುಳಿ ಜಾಸ್ತಿ ಇರ್ತೈತಿ, ಸ್ವಲ್ಪ ನೋಡ್ಕೊಂಡು ಹಾಕೋಬೇಕು. ಇಲ್ಲಿ ಈಚೆ ಕಡೆ ಬ್ಯಾಳೆ ಕುದ್ಸಾಕಿಟ್ಟೇನಿ. ಬೆಲ್ಲ ಒಂದು ಸಣ್ಣ ಡಬ್ಬಿ ಒಳಗೆ ತಕೊಂಡಿಲ್ಲ, ಹಂಗಾಗಿ ನಾನು ಏನು ಮಾಡ್ತೇನೆ ಅಂದ್ರೆ ಸಕ್ಕರೆನೂ ಹಾಕೊಂಡ್ಬಿಡ್ತೇನೆ. ಹುಣಸೆಹಣ್ಣು ಹಾಕಿದ್ರಂದ್ರೆ ಸಕ್ಕರೆ ಅಥವಾ ಬೆಲ್ಲ, ಸಕ್ಕರೆ ಅಥವಾ ಬೆಲ್ಲ ಹಾಕ್ಲೇಬೇಕಂದಾಗ ಟೇಸ್ಟ್ ಬ್ಯಾಲೆನ್ಸ್ ಆಕೈತೆ ಅದು. ಈಗ ಎಷ್ಟು ಬೇಕು ನೋಡ್ರಿ ಅಷ್ಟು ನೀರು ಹಾಕೊಂಡ್ಬಿಡ್ತೀನಿ. ನಮ್ಮ ಮನೆಯವ್ರಿಗೆ, ನನ್ಗೆ ಈಗೇನು ತಿನ್ನಲ್ಲ, ನಾನು ನೋಡ್ತೀನಿ, ನಮ್ಮ ಮಾವಾಗಷ್ಟ. ಸಾಕು ಅನ್ಸ್ತತಿ. ಉದುರಮ್ಮಿಗಿನ ಬೇಕಿದ ಶಾವ್ಗೆ ಉಪ್ಪಿಟ್ಟು. ಈಗಿಲ್ಲ ಶಾವ್ಗೆ ಹುರಿದು ಇಟ್ಕೊಂಡೇನಿ, ಎಣ್ಣೆ ಹಾಕಿ ಹುರಿದಿಟ್ಕೊಂಡಿದ್ವಿ ಶಾವ್ಗೆ. ನಾವಿನ್ನ ಎಷ್ಟು ಚಲೋಂತಂಗೆ ಹುರ್ಕೋತೀವಲ್ಲ, ಕಲರ್ ಚೇಂಜ್ ಆಗೋವರೆಗೂ ಅಷ್ಟು ಮಸ್ತ್ ಅಕ್ಕಾವು. ಇದ್ರೊಳಗೆ ಒಂದೊಂದು ರಾಗಿ ಶಾವ್ಗೆ ಕುಡಿಯಾವು. ನೀರು ಜಾಸ್ತಿ ಹಾಕೊಂಡು ಇಷ್ಟು ಹಾಕ್ಬಿಡ್ತೇನೆ ನಾನು, ಎಲ್ಲ ಸರಿ ಹೋಗ್ಬಿಡ್ತೈತಿ. ಈಗ ಸದ್ಯಕ್ಕೆ ನಾನು ಚಪಾತಿ ಮಾಡ್ಬೇಕಾ, ಚಪಾತಿ ಹಿಟ್ಟು ನಾದ್ಕೋತೇನಿ. ಅಷ್ಟೊತ್ತಾಗ ಬ್ಯಾಳ್ನು ಕುದೀತಾವ. ಜಲ್ದಿ ಜಲ್ದಿ ಮಾಡಿ ಕೈ ಕಾಲ ಬಳ ಬಳ ಅನ್ನಕತ್ತಾವು. ಸರಿಯಾಗಿ ಊಟ ಮಾಡಲಿಲ್ಲ ಅಂದ್ರೆ ಮನುಷ್ಯ ಅಶಕ್ತಿ ಆಗ್ಬಿಡ್ತೈತಿ. ಊಟ ಮಾಡ್ರಿ ಆದಷ್ಟು ಟೈಮ್ ಟು ಟೈಮ್. ಬಟ್ ನನ್ನ ಫಾಲೋ ಮಾಡಕ್ ಹೋಗ್ಬೇಡ್ರಿ. ನಿನ್ನೆ ವಿಡಿಯೋಕ್ಕೆ ಅಂತ ಅನಿಸ್ತೈತಿ, ನೀವು ಎಷ್ಟು ಸಪೋರ್ ಆಗಿರಲ್ಲ, ಏನು ಫಾಲೋ ಮಾಡ್ತೀರ ಅಂತ ಹೇಳಿ. ಬೇಡ, ನನ್ನ ಥರ ಫಾಲೋ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ನಂಗೆ ಸ್ವಲ್ಪ ಡಿಪ್ರೆಷನಲ್ಲಿ ಇರೋದ್ರಿಂದಾಗೆ ನಾನು ಸರಿಯಾಗಿ ಊಟ ಮಾಡಾಕತ್ತಿಲ್ಲ. ಅಷ್ಟು ಬಿಟ್ಟರೆ ನಾನು ಯಾವ ಡಯಟನ್ನು ಫಾಲೋ ಮಾಡಾಕತ್ತಿಲ್ಲ. ಸ್ವೀಟ್ ತಿಂತೇನೆ, ಆಯಿಲ್ ಫುಡ್ ತಿಂತೇನೆ, ಚಿಕನ್ ತಿಂತೇನೆ, ಎಲ್ಲನೂ ತಿಂತೇನೆ. ಅದ ಸರಿಯಾಗಿ ಊಟ ಮಾಡಾಕತ್ತಿಲ್ಲಲ್ಲ ನಾನು, ಅದೊಂದು ರೀಸನ್. ಒಂದ್ ದಿನಕ್ಕೆ ಒಂದ ಹೊತ್ತು ಊಟ ಮಾಡ್ತೇನೆ, ಇಲ್ಲ ಅಂದ್ರೆ 2 ಟೈಮ್ 3 ಟೈಮ್ ಅಂತೂ ಊಟ ಮಾಡೋದೇನೆ ಇಲ್ಲ. ಅದು ಇದು ಮತ್ತು ಏನು ತಿನ್ನಂಗಿಲ್ಲ. ಸ್ವೀಟ್ ಆಯಿಲ್ ಫುಡ್ ತಿಂತೇನೆ ಅಂತಂದ್ರೆ ನಾನು ಏನು ಯಾವಾಗ ಅಡ್ಗೆ ಮಾಡಿರ್ತೇನೆ, ನಾನು ನಿಮ್ಮ ಮುಂದೆ ಯಾವಾಗ ಶೇರ್ ಮಾಡಿರ್ತೇನೆ ಅಷ್ಟ ತಿಂತೇನೆ. ಅದನ್ನ ಬಿಟ್ರೆ ಮತ್ತು ಯಾವಾಗಲೂ ಅದು ಸ್ನ್ಯಾಕ್ಸ್ ತಿನ್ನೋದು, ಟಿವಿ ನೋಡ್ಕೊಂತ ಅದು ಇದು ಹಿಂಗೆ ಏನೂ ಇಲ್ಲ. ಐಸ್ ಕ್ರೀಮ್ ಅಟ್ ಮಾಡಿಟ್ಟಿರ್ತೇನೆ, ಯಾವಾಗಲಾದ್ರೂ ತಿನ್ಬೇಕು ಅನ್ಸಿದಷ್ಟ, ಭಾಳ ಕಡಿಮೆ. ಅದ ಕೆಲವೊಂದ್ಸಲ ಹೆಂಗೆ ಅಂತಂದ್ರೆ ದೇಹದ ಸ್ಥಿತಿಗಿಂತ ಮನಸ್ಸು ಹದಗೆಟ್ಟಿರ್ತೈತಲ್ಲ, ಅವಾಗ ಊಟ ಮಾಡ್ಬೇಕಂತ ಅನ್ಸಂಗಿಲ್ಲ. ನಿನ್ನೆ ಮತ್ತು ಅವ ಇದು ಮಕ್ಕಳ ಸಂಬಂಧ ನೀವು ಕೆಲವರು ಪರ್ಸ್ನಲಾಗಿ ಹೇಳ್ತಿರ್ತೀರಿ, ಕಮೆಂಟಲ್ಲಿ ಹೇಳ್ತಿರ್ತೀರಿ, ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಕಡೆ. ನಿನ್ನೆ ಅವ ಮತ್ತು ಅದ್ರ ಸಲುವಾಗಿ ನಾನು ಫೋನ್ ಹಚ್ಚಿ ಮಾಡಿದ್ದು ರೆಕಾರ್ಡಿಂಗ್ ಐತೆ, ಅದು ಹಾಕೋದಾದ್ರೆ ಇದ್ರಲ್ಲಿ ಹಾಕ್ತೀನಿ. ಹ್ಞೂ ಅನ್ನೋದೊಂದು ಬಿಟ್ಟರೆ ಬೇರೆ ನನ್ಗೆ ಯಾವ ಆಪ್ಷನ್ ಇಲ್ಲ. ಅದನ್ನ ನೆನ್ಪು ಮಾಡ್ಕೊಂಡಾಗ ಸಾರಿ, ಇನ್ನೊಮ್ಮೆ ಮತ್ತೆ ಆಮ್ಯಾಗ ಸಿಗ್ತೇನೆ. ಇಷ್ಟೊಂದು ಹಲ್ಲಿದ್ರಕಿಲ್ಲ ನೋಡ್ರಿ, ನೋಡ್ರಿ ಅದನ್ನು ಎಷ್ಟು ದೊಡ್ಡ ಅದ, ಎಮ್ಮಿ ಗೊಡ್ಡೆಗೆ ಅವು, ಆ ನಮೂನಿ ದೊಡ್ಡ ಅದಾವ. ಗಾಡಿ ಚಾಲು ಮಾಡಿ ಇಟ್ಟೆಲ್ಲ ಹೋಗ್ಯಾರ ಇವ್ರು. ನಾನು ಎದ್ಕೋ ಬನ್ನಿಪ್ಪ, ಹೊರಗೇನೋ ಬರಾಕತ್ತಿದ್ನಿ, ಅದು ಇನ್ನೂ ನೆನಪಾಗಿತ್ತು ಮತ್ತು ಮರ್ತೆ. ಇವತ್ತಿನ ಪೂಜೆ ನೋಡ್ರಿ. ಇದು ಮೊನ್ನೆ ನಮ್ಮ ಗೌರಿ ಇದು ತುಪ್ಪ ಕಾಸಂಗಿಲ್ಲ, ಅದು ಏನಾಗ್ಬಿಟ್ಟೈತೆ ಅಂತಂದ್ರೆ ಅದ್ರೊಳಗೆ ಸ್ವಲ್ಪ ಮಜ್ಜಿಗೆ ಅಂಶ ಇತ್ತು ಅಂತ ಅನಿಸ್ತೈತಿ. ಅದನ್ನು ನಾನು ಹಂಗೆ ಕಾಸಿದೆ, ಬಟ್ ಸರಿಯಾಗಿ ದೀಪ ಇದಾವಲ್ತು ನೋಡ್ರಿ. ಹಿಂಗೆ ನೀರಿನ ಅಂಶ ಮಜ್ಜಿಗೆ ಅಂಶ ಸೇರ್ತಂದ್ರೆ ಹಂಗಾಕೈತಿ ಅದು. ನಮ್ಮ ಈಶ್ವರ ಅದಾನಲ್ರಿ, ಇಲ್ಲಿ ಈ ಕಡೆ ಐತಲ್ಲ, ಇಲ್ಲಿ ಓಮ್ ಐತಿ, ಅದನ್ನ ಹಿಂಗೆ ಇಡ್ಬೇಕಾ ಅಥವಾ ಈಗ ಇಟ್ಟಿದ್ದ ಕರೆಕ್ಟ್ ಐತಿ ಅಥವಾ ಈ ಕಡೆ ಇಡ್ಬೇಕಾ ಹೆಂಗಂತ ನಂಗೆ ಕಮೆಂಟ್ ಮಾಡಿ ಹೇಳ್ರಿ, ನಂಗೆ ಗೊತ್ತಾಗಲ್ತು. ಯಾಕಂದ್ರೆ ಓಮ್ ಇರೋದು ಅಲ್ಲೇ ಐತಿ. ಇವತ್ತಿನ ಪೂಜೆ ನೋಡ್ರಿ ನಮ್ದು. ನೈವೇದ್ಯಕ್ಕೆ ಯಾಕಂದ್ರೆ ಇನ್ನೂ ಅಡುಗೆಗಿಲ್ಲಲ್ಲ, ಹಂಗಾಗಿ ಸಕ್ಕರೆನ ನೈವೇದ್ಯ ಹಿಡಿದೆ ನಾನು. ಈಗ ಇದ್ರಿಲ್ಲ ಕುದಿ ಬರಾಕತೈತಿ ನೋಡ್ರಿ. ಖಾರ ಉಪ್ಪ ನೋಡಿ ನಾನು, ಖಾರ ಉಪ್ಪ ಎಲ್ಲ ಬರೋಬ್ಬರಿಗೈತಿ ನೋಡ್ತೀನಿ. ಇಲ್ಲ ಹಾಕಿಬಿಟ್ಟೆ, ಯಾಕಂದ್ರೆ ನಮ್ಗೆ ಉದುರಂಗೆ ಬೇಕಲ್ಲ ಇದು, ಹಾಗಾಗಿ ನೀರು ಕಡಿಮೆ ಅಂತ ಏನಾಗಂಗಿಲ್ಲ. ನಾನು ಇಲ್ಲಿ ಅರ್ಶಿಂಪಿ ಹಾಕಿಲ್ಲ, ಅರ್ಶಿಂಪಿ ಆಪ್ಷನ್ ಎಲ್ಲ ಬೇಕಿದ್ರೆ ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಇಷ್ಟ ಇದು ಪ್ಲೇಟ್ ಮುಚ್ಚಿಟ್ನೆ ಅಂದ್ರೆ ಉಪ್ಪಿಟ್ಟು ರೆಡಿ ಆಯ್ತು ನೋಡ್ರಿ. ಅದೇ ಹೇಳಿದ್ನಲ್ಲ, ನಮ್ಗೆ ಹೆಂಗೆ ಬೇಕು ನಾವು ಹಂಗೆ ಮಾಡ್ಕೋತೀವಿ, ಅದನ್ನ ಹಾಕಬೇಕು. ಕೆಲವ್ರಿಗೆ ಒಬ್ಬೊಬ್ರಿಗೆ ಒಂದೊಂದು ಥರ ಇಷ್ಟ ಆಕಿರ್ತೈತಿ, ಇಷ್ಟ ಆದಂಗೆ ಮಾಡ್ಕೊಂಡು ತಿಂತಿರ್ತಾರ. ಈಗ ಪ್ಲೇಟ್ ಮುಚ್ಚಿಡ್ತೇನೆ, ಉಮ್ಗೊಳ್ತದ ಅಷ್ಟ ನೀರೊಳಗನ್ನ ಪದ್ಧತಿ ಸರಿಯಾಗಿ ಉಪ್ಪಿಟ್ಟು ಆಕೈತಿ. ಪ್ಲೇಟ್ ಮುಚ್ಚಿಟ್ಟಿದ್ನ ಇನ್ನೊಮ್ಮೆ ಮತ್ತೆ ಮಿಕ್ಸ್ ಮಾಡ್ಕೊಂಡು ಮತ್ತೆ ಪ್ಲೇಟ್ ಮುಚ್ಚಿಡ್ತೀನಿ, ಬರೋಬ್ಬರಿ ಆಗೈತೆ ನೋಡ್ರಿ. ಯಾಕಂದ್ರೆ ಉಮ್ಗೊಳ್ಬೇಕಲ್ಲ, ಅದು ನಾವು ಶಾವ್ಗೆ ಹಾಕ್ದಿಂದ ಕುದಿಸ್ಬಾರ್ದು, ಭಾಳ ಕುದಿಸಿದ್ವಿ ಅಂದ್ರೆ ಮಿಜ್ಜಿ ಮಿಜ್ಜಿ ಆಗ್ಬಿಡ್ತೈತೆ ಅದು, ಉದುರಮ್ಗೆ ಬರಂಗಿಲ್ಲ ನಮ್ಗೆ ಉಪ್ಪಿಟ್ಟು. ಕಿತ್ರ ನೀನು ಕೊಡ್ಸದ ಮಗಳ ಚಪ್ಪಲಿಲ್ಲ ನಂಗೆ. ಮತ್ತೆ ನಮ್ಮ ದೇವಿ ಮಮ್ಮಿ ನಿನ್ನ ಚಪ್ಪಲ್ ಯಾಕೋ ಆಕಿಗೆ ನಾನು ಚಪ್ಪಲ್ ಹಾಕೊಂಡು ಹೋಗ್ಬೇಕಂತ ಅನ್ಸ. ಇವನ ಕೊಲ್ಲಾಪುರದಾಗ ತೊಗೊಂಬಂದಾರ ನೋಡ್ರಿ. ಕೊಲ್ಲಾಪುರದಾಗ ಚಪ್ಪಲ್ ಭಾಳ ಫೇಮಸ್ ಅಲ್ಲೇ. ದೇವಸ್ಥಾನದ ಮುಂದ್ಗಡೆನ, ಅಲ್ಲಿ ಕೊಲ್ಲಾಪುರ ಮಹಾಲಕ್ಷ್ಮಿ ದೇವಸ್ಥಾನದ ಮುಂದ್ಗಡೆನೇ ಇಟ್ಟಿರ್ತಾರೆ. ನಮ್ಮ ಮನೆಯವ್ರು ತೊಗೊಂಬಂದಿದ್ದು.
ನಮ್ದೇ ಸ್ವಾಮಿಗಳು ಚಪ್ಪಲ್, ಸ್ವಾಮಿಗಳು ಚಪ್ಪಲ್, ಮಮ್ಮಿ ನಿನ್ನ ಚಪ್ಪಲ್ ಹಾಕೊಂಡು ಹೋಕ್ಕೇನಿ ಇವತ್ತಂತ. ಈಗ ಯಾರು ಸ್ವಾಮಿಗಳು ಅದಾರ ಎಲ್ರಿ? ಎಲ್ಲರೂ ಸಂಸಾರಸ್ಥರು ಅದಾರ. ಎಲ್ಲೋ ಒಬ್ರು ಇರ್ತಾರೆ, ಇದ್ದವ್ರ ಹೆಸರು ಸಹಿತ ಹಾಳಾಗಿ ಹೋಕ್ಕೈತಿ. ಮೊದ್ಲಿನ ಕಾಲ್ದಂಗೆ ಸನ್ಯಾಸಿಗಳು ಅದಾರ ಇಲ್ಲ ಅಂತಲ್ಲ, ಬಟ್ ಬಾಯ್. ನಂಗೆ ಫುಲ್ ನಗು ಬಂದ್ಬಿಡ್ತೈತೆ ಸ್ವಾಮಿಗಳು ನಾನಂತ. ಅಂದ್ರೆ ಈಗ ಸನ್ಯಾಸಿ ಆಗಿರ್ತಾರಲ್ಲ, ಅಂಥವ್ರು ಹಾಕೋತಾರಲ್ಲ ಚಪ್ಪಲ್ ಅಂತ ಹಾಕಿದ. ಏನು ಹುಡುಗಿ.
ಈಗ ಎರಡು ಕಡೆ
ನಾನು ಬ್ಯಾಳೆ ಕುದಿಸ್ಕೊಂಡೇನಿಲ್ಲ, ಅದ್ರೊಳಗೆ ಒಂದಿಟ್ಟು ತಕೊಂಡೇನಿ. ಇದನ್ನ ಹುರ್ದು ತೆಗೆದು ಫ್ರಿಜ್ನಾಗ ಇಟ್ಕೋತೀನಿ. ನಾಳೆ ಹೋಳಿಗೆ ಮಾಡಕ್ಕೆ ಬರ್ತೈತಿ. ಇವತ್ತೇನು ಹೋಳಿಗೆ ಮಾಡಂಗಿಲ್ಲ. ಅಯ್ಯೋ ಅಯ್ಯೋ ಚೀರ್ತಾ. ನಾನು ಇಲ್ಲ ಬ್ಯಾಳೆ ಹುಗ್ಗಿ ಮಾಡ, ಬ್ಯಾಳೆ ಪಾಯಸ ಹುಗ್ಗಿ ಏನೋ ಇದು ಮಾಡಕ್ಕಂತ ನಾನು ಇದನ್ನ ಮಾಡಿನಲ್ಲ, ಅದ್ರೊಳಗೆ ಸ್ವಲ್ಪ ನಾನು ರವೆ ಹಾಕೊಂಡು ರವೆ ಜಾಸ್ತಿ ಆಗಿಬಿಟ್ಟು ಈಗ ಇಲ್ಲೇ ಬೆಲ್ಲನ ಕುದಿಸ್ಕೊಳಕತ್ತೇನೆ. ಯಾಕಂದ್ರೆ ಕಡ್ಡಿ ಕಸರು ಇರ್ತೈತಲ್ಲ, ಅದ್ರೊಳಗೆ ಎರಡು ಥರ ಬೆಲ್ಲ ಮಿಕ್ಸ್ ಆಗೈತೆ, ಒಂದು ಆರ್ಗಾನಿಕ್, ಇನ್ನೊಂದು ನಾರ್ಮಲ್ ಬೆಲ್ಲ. ಅದಕ್ಕೋಸ್ಕರ ನೋಡೋಣಂತೆ ಅದ್ರೊಳಗೆ ಕಡ್ಡಿ ಕಸರ ಎಷ್ಟು ಬರ್ತೈತೆ ಅಂತೇಳಿ. ನಾವು ಒಂದ್ಸಲ ಗೋಕಾಕ್ ಹೋಗಿದ್ವಿಲ್ಲ, ಗೋಕಾಕ್ ಹೋದಾಗ ಬರ್ಬೇಕಾದ್ರೆ ತೊಗೊಂಬಂದಿದ್ವಿ ನೋಡ್ರಿ. ಆ ಬೆಲ್ಲ ಅಂದ್ರೆ ಮಸ್ತ್ ಬೆಲ್ಲ ಐತಿ. ಬಟ್ ಇನ್ನೊಂದು ಕೆಜಿ ಎಷ್ಟು, ಅರ್ಧ ಕೆಜಿ ಎಷ್ಟು ಅಷ್ಟೇ ಐತೆ ಅದು ಆತು.
ಕರೆಕ್ಟಾಗಿ 7 ತಾಸ ಬೇಕು ನೋಡ್ರಿ ನೀರು.
ಅದ್ರೊಳಗೆ ಕಡ್ಡಿ ಕಸರ ಭಾಳ ಇರ್ತೈತಿ, ಬಟ್ ಇದ್ರೊಳಗೆ ಏನಿಲ್ಲ. ಕಡ್ಡಿ ಕಸರ ಐತಿ, ಕಡಿಮೆ ಕಾಣಿಸುತ್ತಲ್ಲ, ಇಲ್ಲಿಂದ ಕಾಣಿಸುತ್ತೆ ನೋಡ್ರಿ.
ನಮಸ್ಕಾರ ಬೀಗ್ರ.
ಇದಷ್ಟು.
ಹಲೋ, ನಮಸ್ಕಾರ ಮಾವರ. ಎಲ್ಲಿರ್ತೀರಿ ಕುರ್ಚಿ ಅವತ್ತ?
ಇದ್ರೊಳಗೆ ಏಲಕ್ಕಿ ಪೌಡ್ರ್ ಎಲ್ಲ ಹಾಕೊಂಡೇನಿ, ಸ್ವಲ್ಪ ಕುದಿಸ್ಕೋತೇನೆ. ಬಟ್ ನುಚ್ಚು ಜಾಸ್ತಿ ಆತಲ್ಲ, ಅದು ಸ್ವಲ್ಪ ಬೇಜಾರು ಆಗತ್ತೆ.
ಯಾಕ?
ಅದ್ರ ಕಡೆ ತಕೊಂಡು ಸಾರಿ ಕಡೆ ತಕೊಂಡು ಇದ್ರೊಳಗೆ ಮತ್ತು ಹಾಳಾಗೋ ಸಹಜ ಅದು. ಕುದಿಸ್ಕೋತೇನೆ.
ಅಲ್ಲೇ ಮಾಡಿ ಸರಿ ಸರಿ ಇಲ್ಲೇ ಯಾವತ್ತರ
ಕೊಬ್ಬರಿ ಇಟ್ಟ ತುರಿದು ಹಾಕೋತೇನೆ. ಇಲ್ಲಿ ಕಾಯಿ ಒಡ್ಕೊಂಬಂದು ಇಟ್ಟೈತಿ.
ಹೆಂಗಾದ್ರೂ ಸಾಮಾನು ಪಾಮಾನು ಅನುಕೂಲ ಆಗ್ತದಲ್ಲ.
ಎರಡು ಒಂದೊಂದು ಡಬ್ಬಿ ಒಳಗೆ ತುಂಬಿಟ್ಟಿದ್ವಿ, ಖಾಲಿ ಆತಲ್ಲ, ಎರಡು ಡಬ್ಬಿ ತೊಳೆದಿಡ್ಬೇಕಾ. ಅದನ್ನ ಈ ಕಡೆ ಮಿಕ್ಸಿ ಹಾಕೋತೀನಿ. ಕಂಡಾಪಟ್ಟಿ ಉಪ್ಪಿಟ್ಟು ಮಾಡಿ ಉಪ್ಪಿಟ್ಟು ಹಂಗೆ ಉಳಿತು ನೋಡ್ರಿ.
ಅಲ್ಲೇ ಒಂದು 5 ಮಂದಿ
ಹಾಂ,
ನೋಡ, ಅಲ್ಲೇ ಮಾಡಿದ್ರೆ ನಮ್ಗಟ್ಟ ಪಾಮಾಳ.
ಚಪಾತಿ, ಪಲ್ಯ, ಸಾರು, ಅನ್ನ ಮಾಡ್ಬೇಕಂತ ಅಂದ್ಕೊಂಡೇನಿ.
ಏ ಇಲ್ಲ, ಅವ್ರು ಬರೀ ಒಟ್ಟ ಬರುದಿಲ್ಲ. ಹೋಳಿ ಈ ವರ್ಷ ಬರುದಿಲ್ಲ. ಒಂದ್ ನಾಲ್ಕಕ್ಕೆ ಒಂದು ತೆಗೆದಿಡು,
ಅವರು ನಮ್ಮ ಮಾವ ಏನೋ ಇಲ್ಲ, ಲೋಕಾಪುರಕ್ಕೆ ಹೋಗ್ಯಾರಂತ.
ನಾಲ್ಕಕ್ಕೆ ಒಂದು ತೆಗೆದಿಡು.
ಹಾಗಾಗಿ ನಮ್ಗೆ ರೊಟ್ಟಿ ಅದಾವು,
ಮಾಡೋಣ. ಮತ್ತು ನಮ್ದು ಹೋಳಿ ಹುಣ್ಣಿಮೆ ಒಮ್ಮೆ ಮಜಾ.
ಅದನ್ನೇ ಯೋಚನೆ ಮಾಡಕತ್ತೀನಿ, ಮಾಡ್ಲಿ ಏನು ಬೇಡ ಅಂಥೇಳಿ. ಅದ್ರ ಸಂಬಂಧ ಮಾಡ್ಬೇಕಂತ ಅಂದ್ಕೊಂಡಿದ್ನಿ.
ಮತ್ತು ಸಾವ್ಕಾಶ ದುಡಿತೀವಿ, ಕೇಕ್ ಕುಡಿಯೋದು. ಅದಕ್ಕಾಗಿ ನಾವು ಹೋಗ್ಬೇಕಾಗಿ ನಾವು ಸಪ್ರೇಟ್ ನಾವು ಹೋಳಿ ಹುಣ್ಣಿಮೆ ಒಮ್ಮೆ ಮಾಡ್ತೀವ. ಅದಕ್ಕಾಗಿ ನಾವು ನಾವು ಬೇರೆ ಕಡೆ.
ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ಮತ್ತೆ ಆಮ್ಯಾಗ ಸಿಗ್ತೀನಿ. ನಾನು ಮತ್ತೊಮ್ಮೆ ಹೊಳ್ಳೆ ರಾತ್ರಿ ವಿಡಿಯೋ ಶೋ ಶುರು ಮಾಡೀನಿ. ನಾನು ಆಚೆ ಕಡೆ ಮನೆಗೆ ಅಡುಗೆ ಕೊಡಬೇಕಂತ ಏನು ಹೇಳಿದ್ನಲ್ಲ, ಹಾಗಾಗಿ ನಾನು ಬ್ಯಾಳೆ ಏನು ಮಾಡಿದ್ದೆ, ಅರ್ಧ ಕೆಜಿ ಹಾಕಿದ್ದೆ. ಆಚೆ ಕಡೆ ಈಚೆ ಕಡೆ ಅಂತಂದ್ರೆ ಅರ್ಧ ಕೆಜಿ ಬೇಕು ಬಿಡು ಅಂತ ಹೇಳಿ ಅಂತಂದೆ. ಆಮ್ಯಾಗ ಇಕ್ಕಟ್ಟ ಅವ್ರು ಲೋಕಾಪುರಕ್ಕೆ ಹೋಗ್ಯಾರ ಅಂತಂದ್ರೆ ಉಪ್ಪಿಟ್ಟು ಎಷ್ಟಕ್ಕೊಂದು ಉಪ್ಪಿಟ್ಟು ಮಾಡಿದ್ದೆ. ನಾನು ಮುಂಜಾನೆ ತಿನ್ನಂಗಿಲ್ಲಲ್ಲ, ಕಂಡಾಪಟ್ಟೆ ಅಡುಗೆ ವೇಸ್ಟ್ ಆಗಿಬಿಡ್ತು. ನಮ್ಮ ಮನೆಯವ್ರ ಜೊತೆ ಅದನ್ನ ಹೇಳಾಕತ್ತಿದ್ದೆ, ಅಟ್ಲೀಸ್ಟ್ ನೀನು ಫೋನ್ ಹಚ್ಚಿನೂ ಕೇಳಂಗಿಲ್ಲ, ಅವ್ರು ಇರ್ತಾರೋ ಏನಿಲ್ಲೋ ಅಂತೇಳಿ. ಸುಮ್ಮನೆ ಅಡುಗೆ ಮಾಡಿ ಮಾಡಿ ವೇಸ್ಟ್ ಮಾಡೋದು, ಮಾಡಲಿಲ್ಲ ಅಂದ್ರೆ ಮಾಡಿಕೊಟ್ಟಿಲ್ಲ ಅಂತ ಹೇಳೋದು, ಮಾಡಿದ್ರೆ ಹೆಂಗೆ ಮಾಡೋದು, ಕೊಟ್ಟು ಕಳ್ಸು ಅಂತಂದ್ರೆ ಯಾರ ಕೈಯಾಗ ಕೊಟ್ಟು ಕಳಿಸ್ಬೇಕು, ನನ್ನ ಮನ್ಯಾಗ ಏನು ಮಕ್ಕಳ ಮರಿ ಯಾರದಾರ ಅಂತ ಹೇಳಿ ಅಂತಂದೆ. ನನಗೆ ಆಚೆ ಕಡೆ ಹೋಗೋಕೆ ಇಷ್ಟನೇ ಆಗಂಗಿಲ್ಲ ಒಂಚೂರು, ಹಾಗಾಗಿ ನಾನು ಹೋಗೋದನ್ನಿಲ್ಲ. ಅದನ್ನ ಹೇಳಾಕತ್ತಿದ್ದೆ. ಮಾಡೋದು ಸುಮ್ಮನೆ ಕೆಡಿಸೋದು ಯಾಕೆ, ಒಂದು ಮಾತು ಕೇಳಿದ್ರೆ ಆಕ್ಕೈತಿ, ನೀನು ಅಷ್ಟು ಇದನ್ನು ಮೊಂಡತನ ಮಾಡ್ತಿ ಅಂತೇಳಿ ನಾನು ನಮ್ಮ ಮನೆಯವ್ರಿಗೆ ಬಾಯಿ ಮಾಡಾಕತ್ತಿದ್ದೆ. ಹುಣ್ಣಿ ಅಮಾವಾಸ್ಯೆ ಅಂತ ಏನಿರಂಗಿಲ್ಲ ನೋಡಿರಿ, ಅವರು ಅರ್ಥ ಮಾಡ್ಕೊಳಂಗಿಲ್ಲ, ನಾನು ಅವ್ರನ್ನ ಅರ್ಥ ಮಾಡ್ಕೊಳಂಗಿಲ್ಲ, ಏನೋ ಗೊತ್ತಿಲ್ಲ. ಜಾಸ್ತಿ ನಮ್ಮಿಬ್ಬರ ಮಧ್ಯೆ ಜಗಳನ ಆಕ್ಕಿರ್ತೈತಿ ಇಷ್ಟು ವರ್ಷ ಆದ್ರೂ. ಅದು ಸಹಜ, ಸಂಸಾರ ಅಂತಂದಿಂದ ಎಲ್ಲ ಇರೋದು ಸಹಜನ. ನಮ್ಮ ದೇವಿ ಬಂದಿದ್ದಾಳೆ, ದೇವಿ ಬಾ ಅಂತಂದಿದ್ದೆ ಆಕೆಗೆ. ಇಲ್ಲಮ್ಮ ಇಕ್ಕಟ್ಟು ಅಡುಗೆಯಾರ ಒಯ್ವ ಅಂತ ಹೇಳಂತಂದೆ. ಇವರು ಟೈಮ್ ಸರಿಯಾಗಿ ಇವರು ಮನ್ಯಾಗ ಇರಂಗಿಲ್ಲ, ಅಡುಗೆ ಮಾಡಿ ನಾವು ಅಡುಗೆ ಮಾಡಿ ಕೊಟ್ಟರು ಕೊಡಬೇಕು. ಮತ್ತು ಬಂದವ್ರ ಮುಂದೆ ಹೋದವ್ರ ಮುಂದೆ ಏ ಅದನ್ನು ಮಾಡ್ಕೊಡಂಗಿಲ್ಲ, ಇದನ್ನು ಮಾಡ್ಕೊಡಂಗಿಲ್ಲ ಅಂತೇಳಿ ಇಕ್ಕಟ್ಟು ಅವಾಗ ಫೋನ್ ಹಚ್ಚಿ ಹೇಳೋದು, ಅಡುಗೆ ಮಾಡಿಕೊಡೋನು ಹಂಗೆ ಹಿಂಗೆ ಅಂತೇಳಿ. ಇಲ್ಲಿ ನಮಗೆ ಒಂದು ಮಾತು ಹೇಳಿದ್ರೆ ನಾವು ಕೊಡ್ತಿರ್ತೇವೆ, ಎಲ್ಲ ಮಾಡ್ತಿರ್ತೀವಿ. ಒಂದು ಸಲ ಮನಸ್ಸು ಕೆಡ್ತಂತಂದ್ರೆ ಇಕ್ಕಟ್ಟು ಸತ್ತಾರಂತಂದ್ರೂ ಕಣ್ಣಾಗ ಹನಿ ನೀರು ಬರೋಂಗಿಲ್ಲ. ನಂಗೆ ಅದು ಬೇಜಾರಾಗ್ಬಿಡ್ತೈತೆ. ನಾವು ಏನು ಮಾಡಿದ್ರು ಮತ್ತು ಹೊಳ್ಯಾಗ ಹುಣ್ಸೆಹಣ್ಣು ತೊಳ್ದಂಗೆ ಅಂಥೇಳಿ ನಮ್ಮ ಮನೆಯವ್ರು ಹೇಳ್ತಿರ್ತಾರೆ, ಈ ದೇವ್ರೊಬ್ಬ ನೋಡೋವ ಇರ್ತಾನೆ, ನೀನು ಯಾಕೆ ತಲೆ ಕೆಡಿಸ್ಕೋತಿ, ನೀನು ಮಾಡ್ತೀಯ, ನಿನ್ಗೆ ಮಾಡ್ಬೇಕು ಅನಿಸ್ತೈತೆ ಮಾಡು, ಯಾರು ಏನಾದರೂ ಯಾಕೆ ಅನ್ಕೊಲ್ರಕ್ಕೆ ಅಂಥೇಳಿ. ಆದರೂ ನಾವು ಮಾಡಿ ಮಟ್ಟಿ ಮತ್ತು ಅನಿಸ್ಕೊಳ್ಳೋದಲ್ಲ ಅಂಥೇಳಿ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತೈತೆ ಮನಸ್ಸಿಗೆ.
ಫೋನ್ ಹಚ್ಚಾಕತ್ತಾನ ದೋಸ.
ಈಗ
ದಿನ ದಿನಾ ಫೋನ್ ಹಚ್ಚಾಕತ್ತಾನ ಅಂತ ಹೇಳಾಕತ್ತಿಲ್ಲ.
ಮತ್ ಈಕಿ ಮುಂದೆ ಆಕಿ ಅಂತಾನೆ ಅಡ್ಗೆ ಮಾಡಿ ಕೊಟ್ಟಿಲ್ಲ ಅಂತ, ಅಡ್ಗೆ ಮಾಡಿ ಕೊಟ್ಟಿಲ್ಲ ಅಂತ ಆಕಿಗೆ ಯಾಕೆ ಹೇಳ್ತಾರ ಅವ್ರು, ನನಗೆ ಯಾಕೆ ಹೇಳೋದಿಲ್ಲ ಅಂತ ಈಕಿ.
ನಿನ್ನೆ
ಅವ ಹಚ್ಚಿ ಹೇಳಿದನ.
ನಾನು ಹಂಗ ಹಚ್ಚಿದ್ ಏನ್ ಮಾಡತ್ತಾರಂತ ಅಡ್ಗಿ ಮಾಡಿ ಕೊಟ್ಟಿಲ್ಲ
ಹಾ ಹಾ.
ಆಕಿ
ಪಾಪ ಯಾವಾಗ ಮಾಡಿ ಕೊಟ್ಟಿನಿ ನಾವ.
ತಡಿ ತಡಿ, ಅದ್ ಮಾತಾಡ್ತಕ ತಡಿ. ಹಾ
ಕರ್ಕೊಂಡ್ ಹೋಗ್ಯಾರು. ನಾನು ಅದೇನಿ ಬಾ ಅಂದ್ರು.
ಹಾ.
ಎಂದ್ ಹೋಗುದಂತಂದ್ರೆ ನೋಡ್ಬೇಕು ಅಂದ. ಉಣಿ ಕರಿ ಐತಿಪ್ಪ, ಏನ್ ಹೋಕ್ಕಿ ನೋಡ್, ಮತ್ತೆ ಹೆಂಗ್ ಅನುಕೂಲ ಮಾಡು.
ಹ್ಮ್.
ಮತ್ ಇವ್ರಟ್ ಮಾಡಿ ಅಂತ ಕೊಡ್ಬೇಕು ನಂಗೆ.
ಹ್ಮ್.
ರುಕ್ಮ ಮಾಡಿ ತನ್ನ ಕೈಯಾಗ ಕೊಟ್ಟು ಕಳ್ಸಿದ್ರ ಅಂತ ಅನ್ನತ್ತರ ಅದ ಹಂಗ ಅಡಿಗೆ ಅದು ಮಾಡಿ ಕೊಟ್ಟು ಕಳ್ಸ್ತೇವ ಅಂತ ಅಂದೆ ಈತ.
ಹಾ, ಈಕೆ ನೀ ಏನ ಫೋನ್ ಹಚ್ಚಿ ನನಗೆ ಏನೋ ಮಾಡಿ ಕೊಡುದಿಲ್ಲ ಅಂತ ನಮ್ಮ ಅವ್ವನ ಮುಂದೆ ಯಾಕೆ ಹೇಳ್ತಾನವ? ನನಗೆ ಹೇಳಿದ್ರೆ ನಾ ಮಾಡಿ ಕೊಡ್ತಾನಲ್ಲ ಅಂತ ಈಕೆ. ನಾನು ಅದ್ನ ಆಕೆ ಅವ್ರೇನ್ ಹೇಳಿರ್ದು.
ಆರಾಮ್ ಆರಾಮ್ ಆಗೈತನ ಅಂತದ ತಂದಿದ್ದ.
ಹಾ, ಅವ್ರೇನ್ ಅಂದಿರ್ದಲ್ಲ, ಮಾಡಿ ಕೊಡ್ತಾ ಬಾ ಅಂತ ಈಕೆ ಹೇಳ್ತಾಳ, ಹೇಳ್ರಿ ಏನ್ ತಪ್ಪಲ್ಲ ಅಂತ ನಾ ಅಂತ. ಏ ಇಲ್ಲ, ಅವ್ರ ಹೇಳ್ತಾರ, ಆಕಿ ಮುಂದೆ ಯಾಕೆ ಹೇಳ್ತಾರ ಅಂತ ಈಕೆ ಒಟ್ಟ ಅಪಾರ ತಿಳ್ಕೊತಾಳ ಹೆಣ್ಮಗಳು ಈಕೆ.
ಇಲ್ಲ ಇಲ್ಲ, ನಾನು ಅಂತೇನಿ ಮತ್ ಇಬ್ರು ಅಲ್ಲೇ ಇದ್ರು ನಾ ಅಂದಿದ್ದೆ ಈಕಿಗೆ.
ಇಲ್ಲಿ ಮನ್ಯಾಗ ಯಾವದ ಹುಡುಗರು ಅದಾವನು?
ಆಯ್ತ
ಇಲ್ಲಿ ನನ್ನ ಮಕ್ಕಳ ಮರಿ ಅದಾವನು ಮಾಡಿ ಕೊಟ್ ಕೊಟ್ಟು ಕಳ್ಸಾಕ?
ಆಯ್ತ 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 ನೀನು ನೀನು ಮಾಡಿ ಕೊಡು ಬಿಡು, ಟೆನ್ಷನ್ ತಗೋಡ್, ಬಾಯ್ ಮಾಡ್ಬೇಡ, ಹೋಗ್ಬಿಡ.
ಅವ್ರ ಮನ್ಯಾಗ ಇರ್ತಾರಿಲ್ಲ ಅಂತ ನಮ್ಗೆ ಗೊತ್ತಾಕೈತಿಲ್ಲ ಅದ. ನನಗೆ ಗೊತ್ತಾಕೈತಿಲ್ಲ, ಮಾಡಿ ಮಾಡಿ ಕೆಡ್ಸಲ್ಲ ಯಾಕಂತ ಹೇಳಾಕತ್ತೇನ.
ಹೋಗಿ ನೀ ಮಾಡಿ ಕೊಡತ್ ಯಾರು ಹೇಳ್ತಾರ?
ನಮ್ಮ ಕಡೆ ಹೆಂಗಂತಂದ್ರೆ ಅತ್ತೆ ಮಾವ ಇರ್ತಾರಲ್ಲ, ಯಪ್ಪಾ, ಈಗೆಲ್ಲ ಸೊಸೆಂದಿರ ಅತ್ತೆ ಮಾವಗಳನ್ನ ಎದುರಿಸ್ಕೋತಾರ. ನಾವು ಮದ್ವೆ ಮಾಡ್ಕೊಂಡು ಬಂದಿರೋ ಕಾಲಲ್ಲಿ ನಮ್ಮ ಕಣ್ಣೀರು ಕೂಳು ಕುಡಿದು ತಿನ್ಸ್ಯಾರ. ಅಷ್ಟು ನಾವು ಕಷ್ಟಪಟ್ಟೇವಿ, ಅಷ್ಟು ನಾವು ಸ್ಟ್ರಗಲ್ ಮಾಡೇವಿ. ಈಗೂ ಸಹಿತ ನಮ್ಗೆ ಅದು ತಪ್ಪವಲ್ತು. ನಾವು ಏನು ಮಾಡಿದ್ರೂ ಮತ್ತು ಮಾಡೇ ಇಲ್ಲ, ಮಾಡೋದೇ ಇಲ್ಲ ಅಂತನ್ನ ಮಾತು ಬರ್ತೈತಿ. ಅವಾಗ ನಾನು ಅದನ್ನ ಅಂತೀನಿ, ಉಡೋಕೆ ಹಾಕೊಂಡು ಬಂದಾಗಿನ ಸುಟ ತಪ್ಪನ ಒಲ್ತ ಬರೀ ಇದಾತಂತೇಳಿ. ನೀವು ರಗಡ್ ಸಲ ನೋಡಿರಿ, ನಾನು ಏನೋ ಅಡುಗೆ ಮಾಡಿದ್ರೂ ಜಾಸ್ತಿನೇ ಮಾಡಿರ್ತೇನೆ ಆಚೆಕಡೆ ಕೊಟ್ಟು ಕಳ್ಸಕ್ಕೆ ಅಂಥೇಳಿ. ನನಗೆ ಇನ್ನೊಂದು ನನಗೆ ಹೋಗಕ್ಕೆ ಆಗಂಗಿಲ್ಲಲ್ಲ, ಇವ್ರಿಗೆ ಹೋಗಂತಂದ್ರೆ ಅವರು ಹೋಗಂಗಿಲ್ಲ. ಹಂಗಾಗಿ ನಾನು ಏನು ಮಾಡಲಿ, ಮನ್ಯಾಗೆ ನನ್ನ ಮಕ್ಳು ಅದಾವ, ಹೋದವ್ರಿಗೆ ಕೊಟ್ಟು ಬಾ, ಮಾಡಿದ ಕೂಡ್ಲೇನು ಕೊಟ್ಟು ಕಳ್ಸಾಕ. ಅವ್ರು ಅಲ್ಲಿರ್ತಾರೆ, ಬೈದದ್ದು ಬಿಟ್ಟದ್ದು ಅದು ಗೊತ್ತಾಗಂಗಿಲ್ಲ ನನಗೆ ಅಂಥೇಳಿ ನೀನು ಮಾಡೇ ಇಡು ಅಂತ ಹೇಳ್ತಿ, ಮಾಡಿ ಇಡ್ತೇನೆ. ಅಡ್ಗೆ ಕೆಡ್ಸೋದಾಕೈತಿಲ್ಲ ಮಾಡಿ ಮಾಡಿ ಅಂತೇಳಿ. ಅದ್ರೊಳಗೆ ನಮ್ಮ ಪಪ್ಪಿಗೆ ಉಪ್ಪಿಟ್ಟು ಹಾಕಿದೆ ನಾನು. ಅದು ಹಂಗಾರೆ ಉಪ್ಪಿಟ್ಟು ತಿಂತೆ, ಎಷ್ಟು ಮಸ್ತ್ ಉಪ್ಪಿಟ್ಟು ಆಗೈತೆ, ಅದು ಸಹಿತ ತಿನ್ನಲಿಲ್ಲ. ಹಂಗೆ ಬೇಜಾರಾಗ್ಬಿಡ್ತು. ಗೌರಿಗೆ ಹಾಕಿದ್ರೆ ಗೌರಿ ತಿಂತಿತ್ತು, ಹಂಗಾರೆ ಉಪ್ಪಿಟ್ಟು ತಿಂತೈತೆ ಬಿಡು, ಅನ್ನನೂ ಉಣ್ಣಕ್ಕೆ ಒಲ್ಲೆ ಅಂತೈತೆ ಅಂಥೇಳಿ ಅವಾಗ ಸಿಟ್ಟು ಬಂತು ನನಗೆ. ಪಪ್ಪಿಗೆ ಹಾಕಿ ಎಷ್ಟು ಇಷ್ಟು ಉಪ್ಪಿಟ್ಟು ರೀ ಇವ್ರು ನಮ್ಮ ಮನೆಯವ್ರು ಒಂದು ಅವ್ರೊಂದು ಚೂರು ತಿಂದ್ರೆ ಮತ್ತು ಆಚೆ ಕಡೆ ಕೊಟ್ಟು ಕಳ್ಸಕ್ಕಂತ ಆಚೆ ಕಡೆ ಹುಡುಗರು ತಿರ್ತಾರಲ್ಲ, ಇಷ್ಟರು ತಿಂತಾರೆ ಬಿಡು ಅಂತೇಳಿ ನಾನು ಹಂಗೆ ಜಾಸ್ತಿ ಮಾಡಿಬಿಟ್ಟಿರ್ತೇನೆ, ಹಿಂಗೆ ಆಗ್ಬಿಡ್ತೈತಿ. ಹಾಗಾಗಿ ನಮ್ಮ ಮನೆಯವ್ರಿಗೆ ಹೇಳಿದ್ರೆ ಅವರು ಅರ್ಥ ಮಾಡ್ಕೊಳಂಗಿಲ್ಲ. ಈ ಕಡೆ ಎಷ್ಟು ಮಾನ ಮರ್ಯಾದೆ ತೆಗಿತಾರಂತಂದ್ರೆ ಹೇಳೋಕ್ಕೂ ಸಾಧ್ಯ ಇಲ್ಲ ಅಷ್ಟೊಂದು. ಅದು ಏನೇನೋ ನಮ್ಮ ಕರ್ಮ ಅಂತ ಅನಿಸ್ತೈತಿ. ನಾನು ನಮ್ಮ ದೇವಿಗೆ ಅದನ್ನ ಹೇಳಾಕತ್ತಿದ್ನಿ, ದೇವಿ ನಿಂಗೆ ಹೇಳಿದ್ನಿಲ್ವಾ ಅಂಥೇಳಿ. ಮತ್ತು ಈ ಕಡೆ ಬಂದಳಕ್ಕೆ ಸಾರು ಕಟ್ಟಿನ ಸಾರು ಮಾಡಿದ್ನಲ್ಲ, ಕಟ್ಟಿನ ಸಾರು ಮತ್ತು ನಾನು ಮಾಡಿರೋ ಅಡ್ಗೆ ಇಷ್ಟಪಡ್ತಾರೆ ಅವ್ರು. ಬಟ್ ನನಗೆ ಹೆಂಗೆ ಅಟ್ಲೀಸ್ಟ್ ಅವ್ರಾರ ಬಂದು ತಿಂದು ಹೋದ್ರೆ ಅದಾರ ಆಕೈತಿ, ಅವರು ಬಂದು ತಿಂದು ಹೋಗಂಗಿಲ್ಲ. ನಾನು ನಮ್ಮ ಮನೆಯವ್ರಿಗೆ ಅದನ್ನ ಹೇಳಾಕತ್ತೀನಿ, ನಿನ್ನ ಪಪ್ಪಿಗೆ ಹಾಕಿದ್ನಲ್ಲ ಅದನ್ನು ಸುಮ್ಮ ಸರಳಿದ್ದೆ, ನೀನೇ ತಿನ್ನು ಗೊತ್ತಾಕೈತೆ ನಿನ್ಗೆ. ಅವಾಗ ಅಡ್ಗೆ ಮಾಡಿ ಎಲ್ಲ ಇದನ್ನು ಮಾಡಿರ್ತೀನಿ, ವೇಸ್ಟ್ ಮಾಡೋದಂತಂದ್ರೆ ನನಗೆ ಆಗಂಗಿಲ್ಲ. ಮತ್ತು ಎಲ್ಲರ ಕೈಲಿದ್ದು ನಾನೇ ಬೈಸಿಸ್ಕೋಬೇಕು, ನಾನೇ ಮಾಡ್ಬೇಕಂತ ಅವಾಗ ಎಲ್ಲರಿಗೂ ಸಿಟ್ಟು ಬರತೈತೆ ಅದು ಸಹಜವಾಗಿ. ಈ ಥರ ಐತೆ ನೋಡಿರಿ ನಮ್ದು ಇವತ್ತಿನ ರುಟೀನ್. ಅದ್ರೊಳಗೆ ಮುಂಜಾನೆಗೆ ಅವ್ವ ಮಕ್ಕಳ ಸಂಬಂಧ ದವಾಖಾನಿಗೆ ಹೋಗೋಣ ಹಂಗೆ ಹಿಂಗೆ ಅಂತ ಅವ್ರಟ್ಟು ತಲೆ ಕೆಡಿಸ್ಬಿಟ್ಟಿದ್ರು. ಅದೊಂದು ಬೇಜಾರಲ್ಲಿದ್ದೆ, ಇವ್ರೊಂದು ಹಿಂಗೆ ಮಾಡಿದ್ರು, ಹಂಗಾಗಿ ತಲೆ ಕೆಟ್ಟು ಬಿಡ್ತು ನನ್ಗೆ. ಅವ್ವ ಏನಂತಂದಳು, ನಿಮ್ಮ ಹತ್ರ ರೊಕ್ಕ ಇರಲಿಲ್ಲ ಅಂದ್ರೆ ನಾನು 10,000 ರೂಪಾಯಿ ಕೊಡ್ತೀನಿವ್ವ, ಮೊದಲು ಹೋಗಿ ತೋರ್ಸ್ಕೊಂಬರುಂಬ, ನೀವಿಬ್ಬರು ಜಗಳನೂ ಮಾಡೋಂಗಿಲ್ಲ, ಮಕ್ಕಳೊಂದಾದ್ರೆ ಎಲ್ಲ ಸರಿ ಹೋಕ್ಕೈತೆ ಅಂಥೇಳಿ ಅವ್ವ ಅವ್ರಿಗೆ ಏನು ಅನ್ನೋಕ್ಕಾಕೈತಿ, ಹ್ಞೂ ಅಂತ ಅನ್ನೋದೊಂದು ಬಿಟ್ಟರೆ ಬೇರೆ ಆಪ್ಷನ್ ಇಲ್ಲ. ಅದು ರೆಕಾರ್ಡಿಂಗ್ ಹಾಕ್ಬೇಕಂತಂದ್ರೆ ಅದು ಯಾಕೋ ಬರಲ್ತು ಇದರಲ್ಲೇ, ಹಾಗಾಗಿ ಇದನ್ನು ಹಾಕೋಕ್ಕಾಗಲಿಲ್ಲ. ಮನಸ್ಥಿತಿ ಹಾಳಾದಾಗ ಸ್ವಲ್ಪ ಒಂದೀಟು ಯಾರಾದರೂ ಬೇಜಾರು ಮಾಡಿದ್ರೆ ನಂಗೆ ಸಿಟ್ಟು ತಡ್ಕೊಳಕ್ಕೆ ಆಗಂಗಿಲ್ಲ. ನಂಗೆ ಅಷ್ಟೊಂದು ಸಿಟ್ಟು ಬಂದುಬಿಡ್ತೈತಿ. ನಮ್ಮ ಮನೆಯವರು ಆದರೂ ಪಾಪ ಭಾಳ ಅಂದ್ರೆ ಭಾಳ ತಡ್ಕೋತಾರೆ ಅವ್ರು. ಯಾಕಂದ್ರೆ ನಾವು ಸ್ವಲ್ಪ ಡಿಪ್ರೆಷನ್ನಲ್ಲಿರೋರ್ಗೆ ಹೆಂಗಂತಂದ್ರೆ ಜಾಸ್ತಿ ಸಿಟ್ಟೂ ಆಗಂಗಿಲ್ಲ, ಜಾಸ್ತಿ ಖುಷಿನೂ ಆಗಂಗಿಲ್ಲ, ಆದ್ರೆ ವಿಪರೀತ ಆಡಿಬಿಡ್ತೇವೆ.